AKASHVANI ಮಡಿಕೇರಿ. ಕಾರ್ಯಕ್ರಮ ಕೊಡವ ಸಿರಿ.
ಶ್ರೋತೃಗಳೇ ನಮಸ್ಕಾರ. ಇಂದೆತ ಕೊಡವಸಿರಿ ಕಾರ್ಯಕ್ರಮ ಕೇಪಕಳತ ನಿಂಗಕ್ಕೆಲ್ಲಾರ್ಕು ತಕ್ಕಾರ. ಇಂದು ಕೇಪಿರ ಇದೇ ತಿಂಗ 28 ಕೊಡವ ಒಕ್ಕಡೊಕ್ಕಡ ನಡುಲು ನಡಪ ಮುದ್ದಂಡ ಕಪ್ಪು ಬೊಳ್ಳಿ ನಮ್ಮೆರ ಮುಪ್ಪಡೆ ತಯಾರಿ ಎನ್ನನೆ நடந்த ನುಂಡು ಎನ್ನುವಂಡ ಮೀದ ಈ ಕಳಿಕೂಟತ್ರ ಅಧ್ಯಕ್ಷಗಳಾನ ಮುದ್ದಂಡ ರಶೀನ್ ಸುಬ್ಬಯ್ಯ ಪಿಂಜ ಮುದ್ದಂಡ ಒಕ್ಕತ್ರ ರಾಜ ಬೆಳ್ಯಪ್ಪ ಎಂಡ ಕೂಡ ನಡ್ತನ ತಕ್ಕಬಾಕು ಕೇಪಿರ.
ಶ್ರೋತೃಗಳೇ, ನಿಂಗಕ್ಕೆಲ್ಲ ಗೊತ್ತುಳನಕ್ಕೆ ಇದೇ 28 ಮಡಿಕೇರಿಲು ಕೊಡವ ಹಾಕಿ ಅಕಾಡೆಮಿ ಪಿಂಜ ಮುದ್ದಂಡ ಒಕ್ಕತ್ರ ಆದನೆಲು 25ನೇ ಕಾಲತ್ರ muddanda hockey ನಮಿಕ್ ಮೊಳಿಯಿಡೋ ಕಾರ್ಯಕ್ರಮ ನಡಪದುಂಡು. ಈ ಕಳಿನಮ್ಮೆರ ತಯಾರಿ ಎನ್ನನೆ ಉಂಡು ಎನ್ನನೆ ಆಯನುಂಡು ಎನ್ನುವನ್ನ ಕಪ್ಪಕ್ಕೆ ಇಂದು ನಂಗಡ ಜೊತೆ ಉಂಡು muddanda hockey ನಮ್ಮೆರ ಅಧ್ಯಕ್ಷ ಮುದ್ದಂಡ ರಶೀನ್ ಸುಬ್ಬಯ್ಯ ಪಿಂಜ ಒಕ್ಕತ್ರ ಪೆರಿಯವು ಆನ ರಾಜ ಬೆಳ್ಯಪ್ಪ ಎಂಗ ಉಂಡು. ಆದ್ಯಕ್ಕೆ ನಿಂಗಕ್ಕೆ ಕೊಡವಸಿರಿ ಕಾರ್ಯಕ್ರಮಕ್ಕೆ ತಕ್ಕಾರ.
ನಮಸ್ಕಾರ.
ನಿಂಗಡ ಪರಿಚಯತ್ನ ಮಾಡಿವೀರಾ?
ನಾನು ಮುದ್ದಂಡ ರಶೀನ್ ಸುಬ್ಬಯ್ಯ.
ನಮಸ್ತೆ, ನಾನು ಮುದ್ದಂಡ ರಾಜಬಳ್ಳಿಯಪ್ಪ. ನಾನು ಮಡಿಕೇರಿಯಲ್ಲಿ ವಾಸವುಳ್ಳ, ಎಕ್ಸ್ ಆರ್ಮಿ ರಿಟೈರ್ಡ್ ಆಯ್ತುಳ್ಳ. ನಾನು Asian Games silver medalist 1987-88. ಅದೇ ಕಾಲ ನಾನು ಇನ್ನೂರು ಇಂಟರ್ನ್ಯಾಷನಲ್ ಅಥ್ಲೀಟ್ ಕೂಡ ಸಿಲ್ವರ್ ಮೆಡಲ್ ವಿನ್ ಆಯೆ.
ನಂಗೆ ಹಾಕಿ ನಮ್ಮೆರ ತಯಾರಿರ ವಿಷಯದ ತಕ್ಕಪಯೋಗ ಮಿಂಜ ನಿಂಗಡ ಒಕ್ಕತ್ರ ಪರಿಚಯತ್ನ ಚೆನ್ನ ಮಾಡಿ ತಪ್ಪಿರಾ?
ನಂಗಡ ಒಕ್ಕ ಮೂಲತಃ ವಿರಾಜ್ಪೇಟೆ ತಾಲೂಕು ಅಡಂಗನ ಅರ್ಮೇರಿ ಗ್ರಾಮತು. ಈ ವಿಚಾರ ನಂಗಕ್ಕೆ ஒரு 40 ಕಾಲಕ್ಕೆ ಬೆಂಬರ ಗೊತ್ತಿಂಜತ್ತು. ಬಟ್ ಇಕ್ಕ ஒரு ಕಾಲಕ್ಕೆ ಬೆಂಬರ ಅಥವಾ 6 ತಿಂಗಳಿಗೆ ಬೆಂಬರ ನಂಗಕ್ಕೆ ಕೆಲವು ಡಾಕ್ಯುಮೆಂಟ್ ನಂಗೆ ಪೋಯ್ತು ರೆಕಾರ್ಡ್ ಆಫೀಸ್ ನಡ್ಪಕ್ಕ ಡಾಕ್ಯುಮೆಂಟ್ ಕಟ್ಟಿತ್ತು. ಅಲ್ಲಿ ನಂಗಡ RTC ಜಮವಂದಿ ನಿಂತೋಣು ಅದತ್ಲು ಚಾಯ್ತ ಉಲ್ಲೇಖ ಆಯ್ತು ಉಂಡು. ಅಲ್ಲಿಂಜ 17ನೇ ಸೆಂಚುರಿಲಿ ಅಲ್ಲಿ ಆನಂತ ಏದೋ ಯುದ್ಧತ್ಲು ನಂಗೆ ಕಂಡ ಬಗ್ಗೆ ಕಂಪ್ಲೀಟ್ ಡಿಟೇಲ್ ಇಲ್ಲ. ಅಲ್ಲಿಂಜ ಭಕ್ತಿ ಅನ್ನೋ ಜಾಗಕ್ಕೆ ಪೋಯ್ತು. ಅಲ್ಲಿಂಜ ಇಕ್ಕ ಮುದ್ದಂಡ ಒಕ್ಕಕರ ಕೊಡಗರ ಬಾರೆ ಬಾರೆ ಜಾಗತ್ಲುಂಡು. ಮುಖ್ಯವಾಯ್ತು ಮಡಿಕೇರಿ, ಮಾದಾಪುರ, ಹಚ್ಚನಾಡು, ಪಿಂಜ ವಿದೇಶತ್ಲುಂಡು, ಅಮೆರಿಕ ಇಕ್ಕು, ದುಬೈ ಇಕ್ಕು, ಆಸ್ಟ್ರೇಲಿಯಾ ತಿಕ್ಕು, ಬೆಂಗಳೂರು, ಮೈಸೂರು ಇಚ್ಚಕ್ ಜಾಗತ್ಲು ನೆಲೆ ನಿಂದಿತ್ತು.
ಹಾಕಿ ನಮ್ಮೆ ಅನ್ನೋದು ನಂಗಡ ಕೊಡಗಲೋರು ಕೇಳಿಪಟ್ಟ ನಮ್ಮೆ ಸುಮಾರು ಒಕ್ಕಕರ ಪ್ರಯತ್ನ ಪಟ್ಟನುಂಡು ನಂಗ ನಡ್ತುವಾಣಿತ್ತು ನಿಂಗ ಕೆನ್ನನೆ ಕಿಡ್ಚಿ ಹೆಚ್ಚ ಕಾಲತ್ರ ಪ್ರತಿಫಲ ಇದು.
ಮಿಂಜ ನಂಗಳು ದಂಡಾರ ಇಸುಂಜ ಕಳಿಪಕ್ಕೆ ಶುರು ಮಾಡಿಸಿ ಚೆಪ್ಪುಡ್ರ ಕಪ್ಪು ಸ್ಟಾರ್ಟ್ ಆನಲ್ಲಿಂಜ ಕೈ ಮಕ್ಕ ಐತಿಪ್ಪಕ ಕಾಲೇಜ್ ಪಾಯಿಂಟ್ ಇಪ್ಪ ಅವ್ರ ಜ್ಞಾನ ಬಂದಿಂಜತ್ತು. ಅಚ್ಚ ಈಗ 2022 ಎಕ್ಕ 2019 ಲ್ಯಾಂಡ್ ಸ್ಲೈಡ್ ನಡ್ಕೊಂಡು 2019 ಆಯಿಲ್ಲ. ಅಲ್ಲಿಂದ 2021 ಕೋವಿಡ್ ಬಾತು. ನಂಗೆ ಆ್ಯಕ್ಚುಲಿ 2022 ಡಿಸ್ಕಸ್ ಮಾಡಿತ್ತು KHN approach ಮಾಡ್ರು ನಂಗೆ ಅಪ್ಲಿಕೇಶನ್ ಕೊಡ್ತತ್ತು. ನಂಗೆ 2023 ಹಿಂಗೆ ಕನ್ಫರ್ಮೇಷನ್ ತಾತು. 23 ಅಪ್ಪಚತ್ರೊಳಂಗೆ ಮಾಡೋ 24 ಕುಂಡಿಯೊಳಂಗೆ ಉಂಡು ನಿಂಗಕ್ಕೆ 2025 ನಂಗೆ ಅಲಾಟ್ ಮಾಡಿತ್ತು ನಂಗೆ ಅಫಿಷಿಯಲ್ ಆಯ್ತು ಲೆಟ್ರ್ ಕಮ್ಯುನಿಕೇಷನ್ ಮಾಡಿಸಿ ಹಂಗೆ ಅಕ್ಕ ನಾ ಅಲ್ಲಿಂದ ನಂಗಡ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ.
ಈಗ ನಿಂಗೆ ಗೊತ್ತುಂಡು ಕಂಜಕಾಲ ಗಿನ್ನಿಸ್ ದಾಖಲೆನೇ ಮಾಡಿತ್ತು ಕುಂಡ್ಯೊಳಂಡ ಒಕ್ಕಕರ ಬಾರಿ ಚಾಯ್ತೆ ನಡ್ತಿತ್ತು ಕೂಡ. ಅಂಗಡ ಆಕಿರಿ ಸಮಾರಂಭತ್ತು ನಿಂಗ ಓಜ ಕಟ್ಟಣ್ ಬಂದಿರಾ, ಆ ಓಜ ಕಟ್ಟಣ್ ಬಂದಲಿಂಜ ಇಲ್ಲಿಗೆ ತಾನೆ ನಿಂಗಡ ತಯಾರಿ ಎನ್ನನೆ ಆಯಣ್ ಬಾತ್.
ಕಿರಿ ಏಪ್ರಿಲ್ ಎಂಡ್ ಕಾಚಿ ನಂಗೆ ಅದಂಗಿಂಜ 6 ತಿಂಗಳ ಬೆಂಬರೆ ಕೆಲಸ ಶುರು ಮಾಡಿತ್ತು. ಇದು 25ನೇ ಕಾಲ ತುಂಬ ಕೆಲಸ ಇಪ್ಪ ಅವರು ಹಾಕಿ ನಮ್ಮೆ ನಡ್ತೋಣ because ಪ್ರಪಂಚದ ಬಲ್ಯ ಈವೆಂಟ್ ಇದು. ಈಗ ನಂಗೆ ಗಿನ್ನಿಸ್ ರೆಕಾರ್ಡ್ ಎಂತ ಕಟ್ಟಿತ್ತು ಅಥವಾ ಯಾಕಂದ್ರೆ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಸಿಕ್ಕು ಅದನ್ನು ನೋಡ್ಸಂಗಿ ಪ್ರಪಂಚದ ಬಲ್ಯ ಈವೆಂಟ್ ಇದು.
ಅಕ್ಕೋ ಹ್ಞೂ
ಸೊ ಅದಂಗೆ ತಯಾರಿಯೂ ಅಚ್ಚಕ್ಕೆ ಮಾಡಿಂಡೆ ಅಪ್ಪ ನಂಗೆ 6 ತಿಂಗಳ ಬೆಂಬರೆ ತಯಾರಿ ಶುರು ಮಾಡಿತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಂಗೆ ಎಕ್ಕ ಓಜ ಕಟ್ಟಂಡು ಬಾತ ಅಲ್ಲಿಂಜ ಅಲ್ಲಿ ನಂಗಡ ಕೆಲಸ ಕಾರ್ಯ ಶುರು ಮಾಡಿತ್ತು.
ಹ್ಞೂ
ನಂಗೆ ಅವ್ರ ಅಚ್ಚಕ್ಕೆ ಒಕ್ಕ ಕಾರ್ಡ್ ಕೂಡ ಮೀಟಿಂಗ್ ಮಾಡಿತ್ತು, KHA card ಕೂಡ ಮೀಟಿಂಗ್, ಕೊಡವ ಹಾಕಿ ಅಕಾಡೆಮಿ ಕಾರ್ಡ್ ಕೂಡ ಮೀಟಿಂಗ್ ಮಾಡಿತ್ತು.
ಹ್ಞೂ
ಅಂಗಡದು ಮಾರ್ಗದರ್ಶನ ಈ ಕುಂಡಿಯೊಳ್ಳೆಂಗಳು ನಂಗೆ ಕೆಲವು ಬೋಣಿ ಅಂತ ವಿಚಾರ ತಂತು ಅಂಗಡ ಕೂಡ ನಂಗೆ ಸಂಪರ್ಕ ನಿರಂತರ ಸಂಪರ್ಕ ತಿಂಜತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಂಗೆ ಅದನ್ನು ಮೊಳಿ ಇಟ್ಟಿತ್ತು. ಅಲ್ಲಿಂದ ಕೆಲಸ ಕಾರ್ಯ ಶುರು ಮಾಡಿ ಬಾತು.
ಹ್ಞೂ ಹ್ಞೂ ಹೆಚ್ಚಕ್ಕೆ ಒಕ್ಕಕರ ಇಕ ನೋಂದಣಿ ಮಾಡಿತ್ತು.
ಈಗ ನಂಗೆ ಮನೆಯಂದು ಟೈಸ್ ರಿಲೀಸ್ ಮಾಡಿಸಿ ಫಿಕ್ಷರ್ಸ್ ಅದಂಗೆ ಮಿಂಜ ஒரு ಮಾಧ್ಯಮ ಪ್ರಕಟಣೆ ಕೊಡ್ತತ್ತು.
ಹ್ಞೂ ಹ್ಞೂ ಹ್ಞೂ
ನಂಗೆ 400 ಮಾಡೋಕ್ಕೊರು ಪ್ರಯತ್ನ ಇಟ್ಟದ್ದು. ನಂಗಡ ಅವರು ಬಲ್ಯ ಟೀಮ್ ಅದನ್ನ ಬಗ್ಗೆ ಕೆಲಸ ಮಾಡಿತ್ತು. ಬರೀ ನಂಗಡ ಮನೆ ಕಾರಳೆ ಅಲ್ಲ, ಬಾರ್ ನಂಗಡ ಊರು ಕಾರ ಇಕ್ಕು, ಕಲೆಕ್ಷನ್ ಪಾಯಿಂಟ್ಸ್ ಇಕ್ಕು ಎಲ್ಲರೂ ಸಹಕಾರ ಮಾಡಿಸಿ ನಂಗೆ 396 ಟೀಮಕ್ಕೆ ಫೈನಲೈಸ್ ಆಯ್ತು.
ಹ್ಞೂ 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 ಹ್ಞೂ
ಈಗ ನಿಂಗೆ ನೋಡ್ಸಿಂಗ್ ಕೊಡವ ಹಾಕಿ ಹಿಸ್ಟ್ರಿಲಿ ಅಥವಾ ಇಚ್ಚ ಕಾಲ ನಡೆದ ನಮ್ಮ ಮೇಲೆ ಇದು ಹೈಯೆಸ್ಟ್ ಬಲ್ಯ ಸಂಖ್ಯೆಯಲ್ಲಿ ಬಂತು.
ಹ್ಞೂ ಹ್ಞೂ
ಅದಂಗೆ ನಂಗೆ ಕೊಡಗರ ಜನತೆಕ್ಕಿಕ್ಕು ಎಲ್ಲ ಇಟ್ಟ ಮನೆಕಾರಕ್ಕಿಕ್ಕು ಪ್ರಯತ್ನ ಪಟ್ಟ ಇಂಕಿಕ್ಕು ಹಿಂಗಕ್ಕೆಲ್ಲ ಅಭಿನಂದನೆ ಅಣ್ಯವು.
ಅಚ್ಚಿ ಈಗ ವರಂದು ಒಕ್ಕಕಾರಕ್ಕೆ ಕಳಿಪಕ್ ತುಂಬ ಆಸೆ ಇಪ್ಪ ಆಚೆ ಇಂಕ ವ್ಯವಸ್ಥೆ ಇಪ್ಲೆ ಅಂತ ಒಕ್ಕಕಾರ ಕಳಿಪಕ್ ಬಾತೆಂಗೆ ನಿಂಗೆ ಏ ಥರ ವ್ಯವಸ್ಥೆ ಮಾಡಿ ಕೊಡ್ತೀರಾ?
ನಂಗೆ ಇದನ್ನು ಕಂಜ ಕುರಿಯೇ ಎಣ್ಣೆ ತಿಂಜತ್ತು. ಈಗ ನಂಗೆ ಎಕ್ಕ ಎಲ್ಲಡ ಮನೆಗೆ ಪೋಯ್ತು ಸಂಪರ್ಕ ಮಾಡೋಕೆ ನಂಗೆ ಅಣಚಿ ಇಲ್ಲ ಇಪ್ಪಲೇಂದಲ್ಲ, ஒரு ಮ್ಯಾಚ್ ದಂಡು ಮ್ಯಾಚ್ ಗೊಲ್ಲೋಕಾಯ್ತು 1 ಲಕ್ಷ ಹತ್ರ ಕಿಟ್ ಅಡ್ಪು ಅಥವಾ ஒரு 10-25,000 ಹತ್ರದ ಹಾಕಿ ಸ್ಟಿಕ್ ಅಡ್ಪದು ಇದು ಅಡ್ಪ ಕೈಲೇ ಅಂದಲ್ಲ. ಬಾಂಡ ನಂಗೆ ಎಂತ ಮಾಡಿತ್ತದಂಗೆ ஒரு ನಾಲಂಜಿ ಗೋಲಿ ಕಿಟ್ ತಪ್ಪ, ஒரு ಚೆಕ್ ಸ್ಟಿಕ್ಸ್ ತಪ್ಪ, ಪಿಂಜ ಶಿನ್ ಗಾರ್ಡ್ಸ್ ತಪ್ಪ, ಹಿಂಗೆ ಜರ್ಸಿ ನಿಂಗೆ ಅಡ್ತನ್ ಬಾತಂಗಿ ಕಳಿಪಕೊಳ್ಳಂಥ ವ್ಯವಸ್ಥೆ ಮಾಡೋಲ್ಲ ಅಂತ ನಂಗೆ ಸುಮಾರು ಜನ ಕಣ್ಣಿತ್ತು. ದಾಕು ಅಡ್ಪ ಕೈಲೇ ಅಂದಲ್ಲ, ಮುಂಡತೆ ಅದನ್ನು ವೇಸ್ಟ್ ಆಪಕ್ಕಾಗ ஒரு ದಿನ ಅವ್ರು ಅರೆ ಗಂಟೆ ಮ್ಯಾಚು ಅಥವಾ ಸೆಕೆಂಡ್ ರೌಂಡ್ ಪೋಕು ಇನ್ನೂರು ದಂಡಿನ ಕಾಯ್ತು ವೇಸ್ಟ್ ಮಾಡೋಕ್ಕಾಗ ಅನ್ನೋ ನಿಟ್ಟಲ್ಲಿ ಅದನ್ನು ಅಣ್ಣಿತೀನಿ ನಂಗೆ.
ಈ ಬೊಳ್ಳಿ ನಮ್ಮೆ ಕಾಯ್ತು ಎಂತೆಲ್ಲ ನಿಂಗ ಕಾರ್ಯಕ್ರಮತ್ನ ಮಾಡಿಂಟುಳಿರ?
ಈ ಬೊಳ್ಳಿನ ಮೇರೆ ವಿಶೇಷ ಮಡಿಕೇರಿಲಿ ಗಿಟ್ನದು.
ಅಕ್ಕು.
ಏನಂಗಣಚಂಗಿ ಮಡಿಕೇರಿ ಕೊಡಗರ ಹೆಡ್ ಕ್ವಾರ್ಟರ್ಸ್, ಮಡಿಕೇರಿ ಮಂಜಿನ ನಗರಿ. ಮಡಿಕೇರಿ ಅಣಚಂಗಿ ಪ್ರಪಂಚತ್ಲ ಎಲ್ಲರಿಗೂ ಕೊಡಗು ಅಫ್ಕೋರ್ಸ್ ತುಂಬ ಫೇಮಸ್. ಅಲ್ಲಿ ಮಡಿಕೇರಿ ಅಂಚಂಗಿ ಭಾರಿ ಗೊತ್ತುಳ್ಳದು.
ಅಕ್ಕು.
ಮಡಿಕೇರಿಲ ಈ ನಮ್ಮ ಆಯಂಡುಳ್ಳದೇ ಬಲ್ಲೆ ವಿಶೇಷತೆ.
ಹ್ಮ್ ಹ್ಮ್
ಅಲ್ಲಿಂಜ ನಿಂಗಣ್ಣನೇಕೆ ನಂಗೆ ಎಂತ ಮಾಡ್ಸಿಕ್ ಬೊಳ್ಳಿನ ಮೇಕೆ ಎಂತೆಂಗೆ ஒரு ಕೆಲವು ಕಾರ್ಯಕ್ರಮ ಮಾಡೋಣ ಅಂಡು ನಿಂಗೆ ಒಲಿಂಪಿಕ್ಸ್ ನೋಟಿತಿಕ್ಕು. ಒಲಿಂಪಿಕ್ಸ್ ಬೋರೆ ಬೋರೆ ದೇಶದ ನಡಪ. ಬಟ್ ಆ ಒಲಿಂಪಿಕ್ಸ್ ಟಾರ್ಚ್ ಲ್ಯಾಂಪ್ ನಿಂತೋಣ ಅದು ಸ್ಟಾರ್ಟಪ್ ಎಥೇನ್ಸ್ ಅಂಜ. ಎನ್ನಂಗೆ ಎಥೇನ್ಸ್ ಅಂಜ ಸ್ಟಾರ್ಟಪ್ ಅಂಚಂಗೆ ಈ ಒಲಿಂಪಿಕ್ಸ್ ಅನ್ನೋಂಥವ್ರು ಟೀಮ್ರ ஒரு ತೀಮ್ರ ಮೊಳಿ ಇಟ್ಟ ಇದೆ ಗ್ರೀಸಲ್ಲಿ, ಗ್ರೀಸ್ ದೇಶತ್ತು. ಗ್ರೀಸರ ರಾಜಧಾನಿ ಬಂತ ಎಥೇನ್ಸ್. ಸೊ ಏದೇ ಕಾಲ ಒಲಿಂಪಿಕ್ಸ್ ನಡಪಕ್ಕ ಅಲ್ಲಿಂಚ ಈ ಲ್ಯಾಂಪ್ ಪೋಪ. ನಂಗೆ ಅದೇ ಥೀಮನ್ನ ನಾನು ಕಾಪಿ ಮಾಡಿ ಅಣ್ಣೋಲು. ಅದನ್ನ ಎಂತ ಮಾಡಿಸಿ ನಂಗೆ ಅದನ್ನ ಅರ್ಥ ಬಂತು ಎಲ್ಲಿ ಹಾಕಿ ಶುರಾಚಿ ನಂಗಡ ಪಾಂಡ ಕುಟ್ಟಪ್ಪಜ ಎಂತ ಮಾಡಿಚಿ ಅಂಗಡ ಮನೆಂಜೆ ಶುರು ಮಾಡಿತ್ತು. ಅಂಗಡಲ್ಲಿ ಪೋಯ್ತು ಅಂಗಡ ನೆಲ್ಲಕ್ಕಿಂಜ ಬೊಲ್ಚ ಕಚ್ಚಿಟ್ಟಿತ್ತು.
ಯಾಕ ಇದು?
ಅದು 25ನೇ ತಾರೀಕಿಗೆ ಶುರಾಪ. ನಂಗೆ ಫಸ್ಟ್ ವೆಹಿಕಲ್ ಪೋಕ ನಂಗೆ ಏನ ಮಾಡಿಸಿ ಆ ಕಡೆಗೆ ಸುಮಾರು ನಂಗಡ ಕೊಡುವಾಯ್ಕು ಹೊರೆ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಉಳ್ಳವಣ್ಣಿಚಿ ನಂಗೆ ಓಡಿತೆ ಪೋಪ ಮುಂದಿನ ಕಾರ್ಯಕ್ರಮ ಬೆಚ್ಚೋಳಿ ಅಂತ. ನಂಗೆ ಅವ್ರಿಗೆ ஒரு 60 ಜನ ರಿಜಿಸ್ಟರ್ ಆಯ್ತು. Professional marathon, full marathon runners ಅಂತ. ಫುಲ್ ಮ್ಯಾರಥಾನ್ ಅಂಚಂಗಿ 40 ದಂಡು ಕಿಲೋಮೀಟರ್ ಓಡ. ಕೆಲವು ಇಂಟರ್ನ್ಯಾಷನಲ್ ಮ್ಯಾರಥಾನ್ ಕ್ವಾಲಿಫಿಕೇಷನ್ ಹೆಂಗೋರು ನಾಲಂಜು ಉಂಟು. ಅಂಗಡ ಮುಂದಾಳೋತತ್ಲು ಈ ಕಾರ್ಯಕ್ರಮನ ನಂಗೆ ಪ್ಲ್ಯಾನ್ ಮಾಡಿತ್ತು. 25 ಪಲಾಕ 7:30 ಗಂಟೆಗೆ ನಂಗೆ ಪಾನಂಡ ಬಲೆ ಮನೆ ಅಂಜ ಪೊರಟಿತ್ತು. ಅಲ್ಲಿಂಜ 25ಅಂಗೆ ನಂಗೆ ಗೋಣಿಕೊಪ್ಪ ಸೈಡ್ ஒரு 8 ಮನೆ ಇಕ್ಕಣಿಗೆ ದಾರೆಲ್ಲ ಮಾಡಿತ್ತು. ಅಂಗಡ ಮನೆಗೆ ಪೋಯ್ತು. ಇದು என்னங்க ಮಾಡಿ ಅಣಚಂಗಿ ಇಕ್ಕಣಿಗೆ 24 ಕಾಲ ಜನ ಮಾಡಿ ಬಂದ ಅನ್ಕೊಂಡು ಇದು ಈ ಲೆಕ್ಕಕ್ಕೆ ಬಂದೆ. ಈ ಮಟ್ಟಕ್ಕೆ ಬೊಳೆಯೋ ಕಾರಣ ಎಲ್ಲಡದು ಕೆಲಸ ಉಂಟು.
ಅಕ್ಕು.
ಹಿಂಗೆ ஒரு thanks ಅಣ್ಣ, ಅವ್ರು thanks giving ಅಂದ್ರೆ ಹಿಂಗೆ ಧನ್ಯವಾದ ಅಣ್ಣ ನಾನು ಅಣ್ಣಿತ್ತು. ಹಂಗೆ ಎಲ್ಲಿ ಕೊಂಡು ಹಂಗೆ ಬಲ್ಲೆ ಮನೆ ಕೈ ಮಾಡ ಅವು ಎಲ್ಲಿ ಕೊಂಡು ಅಲ್ಲಿಗೆ ಪೋಪ ಅಂತ ಇದು ಕಂಪ್ಲೀಟ್ ರೂಟ್ ಮ್ಯಾಪ್ ಪ್ಲ್ಯಾನ್ ಆಯ್ತು. 25ಅಂಗ್ 8 ಮನೆ ತೂಪ. 26ಅಂಗ್ ವಿರಾಜ್ಪೇಟೆ ತಿಂಜ ಶುರು ಮಾಡಿತ್ತು. ಅಮ್ಮತ್ತಿ ವಿರಾಜ್ಪೇಟೆ ಇಲ್ಲ ಬಂತು ಕಕ್ಕಬೆ ಕಕ್ಕನೆ ಬಪ್ಪ. 27ಅಂಗ ನಾಪೋಕ್ಲು ಬೆಲ್ಟಲ್ಲಿ ತೂತಿತ್ತು. 27ಅಂಗ್ ಮಜ್ಜಂತ ಮೇಲೆ ಮುಕ್ಕೋಡ್ಲು ಶಾಂತಿ ಪೋಯ್ತು. ಅಲ್ಲಿಂಜ ಆ ಕ್ರೀಡಾ ಜ್ಯೋತಿ ಮಡಿಕೇರಿಯಲ್ಲಿ ಇಪ್ಪ. 28ಅಂಗ್ ಪೋಲಾಕ ತಿಮ್ಮಯ್ಯ ಸರ್ಕಲ್ ಪ್ರೊಸೆಷನ್ಲು ಆ ಜ್ಯೋತಿ ನಡ್ತಾ ಪೋಯ್ತು. ನಂಗೆ ಮೇನ್ ಪರಂಬು ಎಂತೊಂಡು ಅಲ್ಲಿ ಆ ಜ್ಯೋತಿನ ಕಚ್ಚಿಡುವಂಥ ವ್ಯವಸ್ಥೆ ಪ್ಲ್ಯಾನ್ ಇಟ್ಟಿತ್ತು. ಇದು ಓರ್ ಕಾರ್ಯಕ್ರಮ 25ನೇ ಕಾಲತ್ರ ಅದು.
ಹ್ಮ್ ಹ್ಮ್.
ಇಂಡ ಕೂಟಕ್ಕೆ ಇನ್ನೊರು ವ್ಯವಸ್ಥೆ ನಂಗೆ ಮನೆಕಾರ KHR Kodava academy ಆದನಲ್ಲಿ ಎಂತ ಮಾಡಿತ್ತು ಅಂಚಂಗಿ ವುಮೆನ್ಸ್ ಫೈವ್ ಸೈಡ್ ಅಂತ ಪೊಮ್ಮಕ್ಕಕ್ಕೆ ಅಂಜಾಳು ಕಳಿಪಂತ 8 ಪ್ಲೇಯರ್ಸ್ ಇಪ್ಪ ಅಂಜಾಳು ಕಳಿಪಂತದ್ದು.
ಹ್ಮ್. ಹ್ಮ್.
ಇದು ಗೋಲಿ ಇಪ್ಪಲೆ ಇದೊರು ಫಾರ್ಮ್ಯಾಟ್ ತುಂಬ ಟೂರ್ನಮೆಂಟ್ ಆಯ್ತು.
ಹ್ಮ್. ಹ್ಮ್ ಹ್ಮ್.
ಎಕ್ಸ್ಕ್ಲೂಸಿವ್ ಫಾರ್ ಪೊಮ್ಮಕ್ಕ ಗಣಿತ ಮಾಡಿತ್ತು. ಅದು ನಂಗೆ ಒಕ್ಕತ್ರ ಮಾಡಿ ಮಾಡಿ ಇಕ್ಕಾಕಲ್ ನಂಗೆ 40 ರಿಜಿಸ್ಟ್ರೇಷನ್ ಬಂತು.
ಹ್ಮ್.
ಇದು ಇನ್ನೂರು ಏಪ್ರಿಲ್ 10 ಕಣೆ ಓಪನ್ ಉಂಟು.
ಓಹೋ. ಹ್ಮ್.
60 ಬಕ್ಕುಂದವ್ರ ಜ್ಞಾನ ಏನಂಗಂಚಂಗಿ ಪಾಂಡಣಿಂಗ ಸ್ಟಾರ್ಟ್ ಮಾಡೋಕೆ 60 ಒಕ್ಕತ್ತು ಶುರು ಆಯಿತು. ಇಂದು 396 ಒಕ್ಕ ಕಣೆ ಕಳಿಪಂತದವರು ಕೇಳಿಪನ್ನಂತವ್ರು ಕೊಡೋ ಹಾಕಿ ನಮ್ಮ ಇದು ಅದಂಗೆ ಇದೋರು ஒரு ಪ್ರೋಗ್ರಾಮ್ ಇಟ್ಟಂತ.
ಅಕ್ಕು. ಪಂಚಕುರಿ ಪೊಮ್ಮಕ್ಕಡ ಕ್ರಿಕೆಟ್ ಶುರು ಮಾಡಿಸಿ ಅನ್ನನೇ ನಿಂಗೆ ಈ ಕುರಿ ಹಾಕಿ ಮಾಡಿ ತುಳಿರ ಅನ್ನೆರೈತ್ ನಲ್ಲ ವಿಷಯ.
ಅಕ್ಕು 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 ಅಕ್ಕು.
ಇನ್ನು ಬಾರೆ ಎಂತೆಂಗಿ ವಿಶೇಷತೆ ಉಂಡಾ?
ಇನ್ನು ನಂಗೆ ಇಕ್ಕಾಕಲೆ ಎಂತ ಮಾಡಿಸಿ ஒரு NGO ಹತ್ರ ಕೂಡ ನಂಗೆ ಟೈ ಅಪ್ ಮಾಡಿತ್ತು.
ಹ್ಮ್.
ಬೆಂಗಳೂರು ಬೇಸ್ಡ್ NGO ಉಂಡು.
ಹ್ಮ್.
ಈ 30 ದಿನದ ತುಂಬ ಪ್ಲಾಸ್ಟಿಕ್ಕು ವೇಸ್ಟ್ ಜನ್ರೇಷನ್ ಅಪ್ಪ ಗ್ರೌಂಡ್ ಸುತ್ತಮುತ್ತ ನಂಗೆ ಹೆಚ್ಚಕ್ಕೆ ಅದನ್ನು ಕಮ್ಮಿ ಮಾಡೋಕೆ ಅಣಿತು ಝೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತ ಒಂದು ಕಾರ್ಯಕ್ರಮ ಇಟ್ಟಂತ.
ಹ್ಮ್. ಹ್ಮ್. ಹ್ಮ್.
ಹಿಂಗಾಗಿ ಬಂತು 30 ದಿನ ವಾಲಂಟಿಯರ್ಸ್ ಇಪ್ಪ ಅಲ್ಲಿ ಉಳ್ಳಂಥ ಈ ಅಂಗಡಿ ಮಳಿಗೆ ಕರೆಂತೆಪ್ಪ ಹಿಂಗಕ್ಕೋರು ಹಿಂಗೆ ಹಣ್ಣು ಎಂತ ಎಂತ ಯೂಸ್ ಮಾಡು ಎಂತ ಯೂಸ್ ಮಾಡೋಕ್ಕಾಗ ಅಂದು.
ಹ್ಮ್.
ಸೊ ಝೀರೋ ವೇಸ್ಟ್ ಜನ್ರೇಷನ್ ಅವರು ಪ್ಲ್ಯಾನ್ ಮಾಡಿತ್ತು. ಸೊ ನಂಗಡ ಈವೆಂಟ್ ಕೊಂಡು ಕಾರ್ಬನ್ ಎಮಿಷನ್ ಈ ಕಮ್ಮಿ ಆಂಡು ಅನ್ನೋಂಥವ್ರ ನಿಟ್ಟಿಲ್ ಅಂಡ ಬಗ್ಗೆ ಕಾರ್ಯಕ್ರಮ ಇಟ್ಟಂತ.
ಹ್ಮ್. ಹ್ಮ್.
ಅದಲ್ಲತ್ತೆ ನಂಗೆ 26 ಹಂಗೆ ಸೆಮಿಫೈನಲ್ಸ್ ರಂದು ஒரு ಸೈಕ್ಲಾಥಾನ್ ಬೆಚ್ಚಂತ ಅದನ್ನು ಇನಾಗ್ರೇಷನ್ ಮಾಡೋಕೆ ஒரு ಐರನ್ ಮ್ಯಾನ್ ಆಫ್ ಇಂಡಿಯಾ ಹಿಂಗೆ ಬಪ್ಪಂತವ್ರು ಚಾನ್ಸಸ್ ಉಂಟು.
ಹ್ಮ್. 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 ಹ್ಮ್.
ಸೊ ಅದು ஒரு ದಿನ ಕಾರ್ಯಕ್ರಮ ಉಂಟು.
ಹ್ಮ್. ಹ್ಮ್.
ಆಂಡ ಕೂಡೆ ಕೊಡಗಲ್ ತುಂಬ ಕೇಳಿಪೋ ಹಾಕಿ ನಮ್ಮೆರ ಕೂಡ ಕೂಡ ಕೇಳಿಪೋ ಏನುಳ್ಳಂಥವ್ರು ನಮ್ಮೆ ಅಂಚೆ ಬೊಡಿ ನಮ್ಮೆ ಈ ಕಣಕ್ಕೆ ಕೊತ್ಲೆನಕ್ ನಡ ಮಾಹಿತಿಗೆ ಸರಿ ಉಂಡ ಇಲ್ಲ ಅಂದು ಫ್ಯಾಮಿಲಿ ಕೇರ್ ಆಫ್ ಈ ಕಣಕ್ಕೆ ಫ್ಯಾಮಿಲಿ ಥ್ರೂ ದಾರು ಮಾಡಿದ್ಲ ಒಕ್ಕತ್ರ ಕೇರ್ ಆಫ್ ದಾರು ಮಾಡಿದ್ಲ.
ಅಕ್ಕು. ಹ್ಮ್. ಹ್ಮ್. ಹ್ಮ್.
ಇದರ ಪುದಿಯ ಪ್ರಯತ್ನ. ಇದನ್ನು ಏಪ್ರಿಲ್ 20 ದಂಡನೆ ಪರಂಬುಲ್ ನಂಗೆ 20 ದಂಡನೆ ಪರಂಬು ಖಾಲಿಯಪ್ಪ ಅಲ್ಲಿ ಮಾಡುವಂಥರ ವ್ಯವಸ್ಥೆ ಮಾಡಿತ್ತು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಕೆಲವು ಕಲ್ಚರಲ್ ಪ್ರೋಗ್ರಾಮ್ ಕೊಡೋಕ್ಕೆ ಸಂಬಂಧಪಟ್ಟಂಥ ಕೊಡುವ ಆಚಾರ ವಿಚಾರಕ್ಕೆ ಸಂಬಂಧಪಟ್ಟಂಥ ಆ ಥರ ಕಲ್ಚರಲ್ ಈವೆಂಟ್ಸನ್ನ ಪ್ಲ್ಯಾನ್ ಮಾಡಿತ್ತು.
ಹ್ಮ್. ಹ್ಮ್. ಹ್ಮ್.
ಕೊಡೋಕ್ಕೆ ಕೊಡೋಡ ಪಳೆಯ ಪರಂಪರೆ ಆಚಾರ ವಿಚಾರದ ಬಗ್ಗೆ ಚೋದು ಚೋದಿ ಅನ್ನೋಂಥರ ಕಾರ್ಯಕ್ರಮನ ರೂಪ
ಹ್ಮ್. ಅದೇನಾನೆ ಒಕ್ಕ ಕರಕ?
ಅದು ಒಕ್ಕ ಕಾರಕ್ಕೆ ಅದತ್ಲು ஒரு ಬೊಮ್ಮ ಕೈಪ ಅದು ಕಂಪಲ್ಸರಿ.
ಹ್ಮ್. ಹ್ಮ್.
ಇಕ್ಕಾಕಲೆ ನಂಗೆ ವಾಟ್ಸಪ್ ಸೋಷಿಯಲ್ ಮೀಡಿಯಾ ತದ್ನೆಲ್ಲ ಅಂಡ ಎಂತ ಉಂಡು ಪಾಯಿಂಟ್ಸ್ ಏದೆಲ್ಲ ಇದು ಬೋಂಡು ಅದನ್ನು ಆಲ್ರೆಡಿ ನಂಗೆ ಫಾರ್ಮ್ ಸ್ಟಾರ್ಟ್ ಮಾಡಿತ್ತು, ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್. ಹೆಚ್ಚು ಕೊಕ್ಕರ ಪೆದ ನಿರ್ಕ್ ಮಾಡಿತ್ತು?
ಇಕ್ಕಾಕಲೆ ಅವರು 40 ರಿಜಿಸ್ಟ್ರೇಷನ್ ಬಂತು ಕಂಬ ಅದು ಬಾರಿ ಟೀಮ್ ಕೆಲಸ ಮಾಡಿ ನಡಕೆಲ್ಲ ಡೇಟಾ ಇಲ್ಲ ಅದಂಡ
ಹ್ಮ್. ಹ್ಮ್. ಲಾಸ್ಟ್ ಡೇಟ್ ಎಕ್ಕ ಆ ಚೋದು ಚೋದ್ಯಕ್ಕೆ?
ಅದಂಗೆ ಏಪ್ರಿಲ್ ದಂಡು
ಎಕ್ಕ ಅದು ನಡ್ತೋ?
ಅದೇ ಏಪ್ರಿಲ್ 6 ನಡ್ತಾ ನಿನ್ನ ಜೊತೆ ಆ ಕಡೆಗೆ ಚಕ್ಕೆರೆ ಅಂಗಡಿ ಇನಾಗ್ರೇಷನ್ ಉಂಟು ಅಂಡ್ ಬಾರೆ ಡೇಟನ್ನು ನಂಗೆ ಅನೌನ್ಸ್ ಮಾಡೋ.
ಹ್ಮ್. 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 ಹಾಕಿ ನಮ್ಮೆ ಮೊಳಿ ಇಡೋಕೆ ಮುಖ್ಯ ಬಿಂದುದಾರು?
ಇಕ್ಕಾಕಲೆ ನಂಗಡ ಇನ್ವಿಟೇಷನ್ ಪ್ರಿಂಟ್ ಆಯ್ತು.
ಹ್ಮ್.
ಮುಖ್ಯ ಬಿಂದು ಆಯ್ತು ನಂಗಡ ವಿರಾಜ್ಪೇಟೆರ MLA plus Karnataka ಸರ್ಕಾರ ಹತ್ರ ಮುಖ್ಯಮಂತ್ರಿರ ಕಾನೂನು ಸಲಹೆಗಾರ ಅಂತ ಎಸ್ ಪೊನ್ನಣ್ಣ ಹೆಂಗಿಪ್ಪ ಹಂಗಡ ಕೂಡ ಮಡಿಕೇರಿ ಕ್ಷೇತ್ರತ್ರ MLA Mantar Gowda ಇಪ್ಪ.
ಹ್ಮ್. ಹ್ಮ್.
ಅಂಗಡ ಕೂಡ ನಂಗಡ ಕೊಡಗು ಮೈಸೂರ ಸಂಸದ MP ಅನಂತ ಶ್ರೀ ಯದುವೀರ್ ಜಿ ಇಪ್ಪ. ಅಂದನೆ ಸುಜಾ ಕುಶಾಲಪ್ಪ ಹಿಂಗಿಪ್ಪ. ಅಂಗಡ ಕೂಡ ನಂಗಡ ಮಡಿಕೇರಿ ಕೊಡವ ಸಮಾಜತ್ರ ಅಧ್ಯಕ್ಷ ಪಿಂಜ ಅಖಿಲ ಕೊಡವ ಸಮಾಜದ ಅಧ್ಯಕ್ಷನಂತ ಸುಬ್ರಹ್ಮಣ್ಯ ಹೆಂಗಿಪ್ಪ. ಇಂದನೆ ಮುಖ್ಯಪಟ್ಟ ಬಿಂದು ಐಪ್ಪ.
ಆದ್ಯ ದಿನ ಏದೆಲ್ಲ ಕಳಿಕೂಟ ಉಂಡು?
ಆದ್ಯ ದಿನ ಕರ್ನಾಟಕ 11 ಹಿಂಗ ಇಕ್ಕಾಕಲೆ ನ್ಯಾಷನಲ್ ಚಾಂಪಿಯನ್ಸ. ಹಿಂಗ ಪಿಂಜ ಕೂರ್ಗ್ 11 ಅನ್ನೋಂಥವ್ರು ಮ್ಯಾಚ್ ಉಂಡು. ಅಲ್ಲಿಂಜೆ ಆರ್ಗನೈಸಿಂಗ್ ಫ್ಯಾಮಿಲಿ ನಂಗಡ ಮುದ್ದಂಡ ಫ್ಯಾಮಿಲಿ ಪಿಂಜ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪೊಲೀಸ್ ಪಿಂಜ ನಂಗಡ DC sir ಕಳಿಪಿ ನಡೀತು ದಂಡು ಮ್ಯಾಚ್.
396 ಒಕ್ಕ ಕಳಿಕೊಂಡು ಅಣಚೆಂಗಿ ದುಂಬ ದಿನನೂ ಬೋಂಡು ದುಂಬ ಸಮಯ ಕೂಡ ಬೋಂಡಲ್ಲ. ಪರಂಬುರ ವ್ಯವಸ್ಥೆ ಏನನೆ ಮಾಡಿರಾ?
ನಂಗಡ ಇಕ್ಕಾಕಲೆ ಪರಂಬುರ ಕೆಲಸ ಆಯ್ತು. ಫೀಲ್ಡ್ ಮಾರ್ಷಲ್ KM Cariappa ಕಾಲೇಜಲ್ಲಿ ದಂಡು ಪರಂಬು ಮಾಡಿತ್ತು. ಮೇನ್ ಗ್ರೌಂಡ್, ಗ್ರೌಂಡ್ 1, ಗ್ರೌಂಡ್ ದಂಡು. ಅಂದನೆ 1 ಕಿಲೋಮೀಟರ್ ದೂರತ್ಲು SP training academy ಮಿಂಜ ಪಳೆಯ ಆಫೀಸ್ ಅಂತ ಉಂಡು, ಅಲ್ಲಿ ஒரு ಗ್ರೌಂಡ್ ರೆಡಿ ಮಾಡಿತ್ತು. ಈ 396 ಟೀಮನ್ನ ಕಳಪ್ಚಿಡೋಕ ಉಳ್ಳಂಥ ಫಿಕ್ಚರ್ಸ್ನ ರೆಡಿ ಮಾಡಿತ್ತು. ಇಕ್ಕಾಕಲೆ ನಂಗೆ ಬುಟ್ಟಿತ್ತು. ಸೊ 29 ಹಂಗೆ 28 ಹಂಗೆ ಮೊಳಿಯಿಡೋ ಕಾರ್ಯಕ್ರಮ ಇಪ್ಪ. 29 ಅಂಜ ಏಪ್ರಿಲ್ 27 ಕಾಕಣೆ ಎಲ್ಲ ಮ್ಯಾಚ್ ಮಾಡಿತ್ತು ತುಪ್ಪ. ಅನ್ನನೇ ನಂಗೆ ಪೊಮ್ಮಕ್ಕಡ ಇಂತ ಮ್ಯಾಚ್ ಉಂಡು. ಅದನ್ನು ಹೆಚ್ಚು ಕಮ್ಮಿ 10ನೇ ತಾರೀಕು ಆ ಕಡೆ ಎಂಟ್ರಿಗೆ ಅವಕಾಶ ಉಂಡು. ಅದನ್ನೂರ 20 ಅಂಜ ಶುರು ಮಾಡಿತ್ತು. 25 ಅಥವಾ 26 ಹಂಗೆ ಅಂಡ ಫೈನಲ್ಸ್ ಬೆಚ್ಚ.
ಎಂಪೈರ್ಸೆಡ ಸಾಕಾರ ಏನನ್ನೇ ಉಂಡು? ಮೀಟಿಂಗ್ ಎಲ್ಲ ಆಯ್ತಾ?
ಕೊಡವ ಅಕಾಡೆಮಿ ಆದನೆ ಪಿಂಜ ಹಾಕಿ ಕೂರ್ಗ್ ಎಂಪೈರ್ಸ್ ಹಿಂಗಾಡು ಕೂಡ ನಂಗೆ ಅವ್ರು ಮೀಟಿಂಗ್ ಮಾಡಿತ್ತು. ಹಿಂಗ ಎಂಪೈರಿಂಗ್ ಮಾಡೋನಕ್ಕೆ ಅದನ್ನ ಮುಂದಾಳತ್ವ ಕೊಡವ ಹಾಕಿ ಅಕಾಡೆಮಿಯು ಹಾಕಿ ಕೂರ್ಗ್ ಅಡ್ತಂಡು ಮಾಡಿ.
ಕೊಡವ ಹಾಕಿ ಅಕಾಡೆಮಿರ ಸಾಕಾರ ಏನನ್ನೇ ಉಂಡು?
ನಂಗಕ್ಕೆ ಓಜ ಅಡ್ತಂಡಲ್ಲಿಂಜ ಅದಂಗೆ ಚೆನ್ನ ಮಿಂಜೆ ಅಂಗಡ ತುಂಬ ಸಹಕಾರ ಉಂಡು. ಆದ್ಯವಾಯ್ತು ಪಾಂಡಂಡ ಬೋಪಣ್ಣ ಕೊರ್ ದಂಡ್ಕುರಿ ತಕ್ಕು ಬರಿಯ ನಂಗೆ ಮೀಟಿಂಗ್ ತುಂಬ ಮಾಡಿತ್ತು. ಅಂಗಳು ಬೆಂಗಳೂರಲ್ಲೇ ಉಳ್ಳಂಡಕೊಂಡು ನಂಗೆ ತುಂಬ ಡಿಸ್ಕಷನ್ ಆಯ್ತು. ಇಕ್ಕ ಕಣಕ್ಕೆ ಸುಮಾರು ಮೀಟಿಂಗ್ ಆಯ್ತು. ಅಂಗಡ ಸಹಕಾರ ತುಂಬ ಚಾಯ್ಲುಂಟು.
ಅಪ್ಪ ಕಳಿಕಾರಕ್ಕೆ ಏತರ ವ್ಯವಸ್ಥೆ ಮಾಡಿ ತುಳಿರಾ?
ಈಗ ಕಳಿಕಾರಕ್ಕೆ ಚೇಂಜ್ ರೂಮ್ ಮಾಡಿತ್ತು. ಆಣಾಳ್ಕೊಂದು ಪೊಣ್ಣಾಳ್ಕೊಂದು ಉಂಡು. ಪಿಂಜ ನಂಗೆ ಜಾಸ್ತಿ ಈ ಪೊಮ್ಮಕ್ಕಡ ಹಾಕಿ ಎತ್ತೊಂಡು ಅದಂಗೆ ಚೆನ್ನ ಜಾಸ್ತಿ ಆದ್ಯತೆ ಕೊಡ್ತಿತ್ತು. ಹಿಂಗಡ ಟಾಯ್ಲೆಟ್ ವ್ಯವಸ್ಥೆಕ್ಕೂ ಅಥವಾ ಚೇಂಜ್ ರೂಮ್ ವ್ಯವಸ್ಥೆಕ್ಕೂ ಅದನ್ನು ಮಾಡಿತ್ತು. ಗ್ರೌಂಡ್ ಈ ಮುಖ್ಯ ಪರಂಬೆಲ್ಲಿ ಉಂಡು ಅಲ್ಲೇ ಮಾಡಿತ್ತು. ಉಳ್ಳಂಥ ಮೂಲಭೂತ ಸೌಕರ್ಯ ಎಂತುಂಡು ಅಂಡಲ ವ್ಯವಸ್ಥೆ ಆಯ್ತು.
ದುಂಬ ಜನ ಬಪ್ಪ ಈ ಕಳಿಕೂಟ ನೋಟೋಕ್ ಅಲ್ಪ ವ್ಯವಸ್ಥೆ ಎಂತ ಮಾಡಿತ್ತುಳಿರ? ಹೆಚ್ಚಕ್ಕೆ ಜನ ಅಳ್ಕೋದು?
ಈಗಾಗಲೇ ಗ್ಯಾಲರಿ ಇಟ್ಟಿತ್ತು. ಗ್ಯಾಲರಿರ ಅವರು ಅಂದಾಜಿ ಲೆಕ್ಕ ಗ್ಯಾಲರಿ ಇಟ್ಟಂಗ್ರ ಪ್ರಕಾರ ಅವ್ರು 25 30,000 ಜನಕ್ಕೆ ಕಣೆ ಅಕಾಮಿಡೇಟ್ ಮಾಡೋಲು ಗ್ಯಾಲರಿಲಿ. ಎಲ್ಲರೂ ನಂಗಡ ಮಡಿಕೇರಿರ ಕಾರ್ಯಪ್ಪ ಕಾಲೇಜ್ ನೋಟಿತ್ತಿಕ್ಕು. ಅಂಡ ಕೊಡಿಲು ತುಂಬ ಜಾಗ ಉಂಡು. ಅಂದ್ರೆ ಜನ ಜಾಸ್ತಿ ಬತ್ತೆ ನಿಪ್ಪಂಥ ವ್ಯವಸ್ಥೆ ಉಂಡು, ನೋಟಂಥ ವ್ಯವಸ್ಥೆ ಉಂಡು.
ಸುಮಾರು ಓರ್ ತಿಂಗ ನಡ್ಪಂತ ಕಳಿಕೂಟಕ್ಕೆ ಬೊಂಡೆಚ್ಚಕ್ಕೆ ಖರ್ಚಿಪ ಹಂಗ್ ಈ ಪಣಕಾಸರ ವ್ಯವಸ್ಥೆನ ಏದು ರೀತಿಲಿ ನಿಂಗ ಮಾಡಿ ತುಳಿರ?
ಪಣಕಾಸರ ವ್ಯವಸ್ಥೆ ನಂಗೆ ಎಕ್ಕ ನಂಗೆ ಕನ್ಫರ್ಮೇಷನ್ ಕಿಡ್ಚಿ ನಂಗೆ ಫ್ಯಾಮಿಲಿ ಕಾರೆಲ್ಲ ಕೂಡಿತ್ತವ್ರು ರಚ್ಚಕ್ಕೆ ಸೀಟ್ ಕ್ಯಾಪಿಟಲ್ ನಿಂತು ಅದನ್ನು ಇಟ್ಟಿತ್ತು. ಅಲ್ಲಿ ರಚ್ಚಕ್ಕೆ ಸ್ಪಾನ್ಸರ್ಸ್ ಅಡ್ವರ್ಟೈಸ್ಮೆಂಟ್ ನಿಂತಿಪ್ಪ ಎಂಗಳ ಕಾಂಟ್ಯಾಕ್ಟ್ ಮಾಡಿತ್ತು. ஒரு ರಚ್ಚಕ್ಕೆ ಪಣಕಾಸರ ವ್ಯವಸ್ಥೆ ಆಯಿತು. ಅದಲ್ಲತ್ತೆ ಈ ಕಣೆ ಕೊಡ್ತಾನೆ ಬಂದನಕ್ಕೆ ಕರ್ನಾಟಕ ಸರ್ಕಾರ ಹತ್ರ ಸಹಾಯ ಇಪ್ಪ ಹಂಗಾಚಿ ಭಯ ಅಂದನ ರಿಲೀಸ್ ಮಾಡೋ, ಬಟ್ ಅದು ಬಪ್ಪ ಅನ್ನೋಂಥವ್ರ ನಂಬಿಕೆ ಉಂಟು.
ಅದೇ ಅಕ್ಕಣಿಗೂ ವ್ಯವಸ್ಥೆ ಆಯ್ತೆ ಅಂಡು ಅಲ್ಲ?
ಅಕ್ಕಣಕ್ಕುള്ള ವ್ಯವಸ್ಥೆ ಮಾಡು.
ಮನಾರತ್ರ ವ್ಯವಸ್ಥೆ ಎಂತ ಮಾಡಿ ತುಳಿರಾ?
ಝೀರೋ ವೇಸ್ಟ್ ಜನ್ರೇಷನ್ ಅಂತಂದುಂಟು, ಅದಂಗೆ ಉಳ್ಳಂಥ ವ್ಯವಸ್ಥೆ ಮಾಡಿತ್ತು. ಸೊ ನಂಗೆ ಓರ್ ಪ್ಲಾಸ್ಟಿಕ್ ಬಾಟ್ಲ್ ಅಥವಾ ಏದು ವೇಸ್ಟ್ ಇಲ್ಲ ತನ್ನಕ್ಕೆ ಅವರು ಕಾರ್ಯಕ್ರಮ ರೂಪಣೆ ಮಾಡಿತ್ತು. ಈಗ ಎಂತೆಲ್ಲ ಈ ಅಂಗಡಿ ಬೆಪ್ಪ ಅಂಗಡಿ ಕೂಡ ಬಪ್ಪ ತಿಂಗಳಾಚೆ ಅವರು ಮೀಟಿಂಗ್ ವ್ಯವಸ್ಥೆ ಆಯ್ತು. ಹಂಗ ಈ NGO ಕರಳು ಬಂದನುಂಡು, ಅದು ಡಿಸ್ಕಸ್ ಮಾಡಿತ್ತು. ನಂಗೆ ಅಂಡ ಬಗ್ಗೆ ಅವರು ಕಂಪ್ಲೀಟ್ ಅವರು ಪ್ರೋಗ್ರಾಮ್ ಪ್ಲ್ಯಾನ್ ಮಾಡಿತ್ತು.
ಇಚ್ಚಕ್ಕಾಲ ನಡೆದ ಕಳಿಕು ಬೊಳ್ಳಿನ ಮೇರ ಕಳಿಕು ಎಂತ ವ್ಯತ್ಯಾಸ ಉಂಡು?
ಇಕ್ಕಾಕಣೆ ಆನಂತ ಹೈಯೆಸ್ಟ್ ಟೀಮ್ ರಿಜಿಸ್ಟ್ರೇಷನ್ 396 ಅದು ಮಡಿಕೇರಿಲಿ ಅನ್ನೋದು ಇದು ஒரு ಬಲ್ಯ ವಿಚಾರ. ನನ್ನ ಅಕ್ಕಲಣ್ಣನಕ್ಕೆ ಎಲ್ಲ ಕೊಡೋ ಮಹಾಜನಕ್ಕೆ ದಾರೆಲ್ಲ ಟೀಮ್ ಮುಟ್ಟಿತ್ತು. ಹಂಗಕ್ಕೆ ಅಭಿನಂದನೆ ಎಣ್ಣೆವಿ. ದಂಡನೆ ಆಯಿತು ಪೊಮ್ಮಕ್ಕಡ ಎಂತ ಒಂದು ಪುದಿಯವರು ಎಡಿಷನ್ ನಡ್ತಾ ಬಂತು ಅದು. ಇನ್ನು ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಎಂತ ಉಂಡು, ನಂಗೆ ಕಾರ್ಬನ್ ಎಮಿಷನ್ ಹೆಚ್ಚ ಕಮ್ಮಿ ಅಪ್ಪ ಅಚ್ಚ ಕಮ್ಮಿ ಮಾಡುವಂಥದ್ದು ಅವರು ಪ್ರಯತ್ನ ಮಾಡೋದು. ಪಿಂಜ ಅದೇ ಕೂಟಕ್ಕೆ ಅವರ ಕೊಡೋ ಕಲ್ಚರಲ್ ಕಾರ್ಯಕ್ರಮ ಬೊಡಿ ನಮ್ಮೆ ಇನ್ನು ಸೈಕ್ಲಥಾನ್ ಅದಂಗೆ ಆದ್ಯವಾಯ್ತು. ಈ ಒಲಿಂಪಿಕ್ ಟಾರ್ಚ್ ನಾನು ಎಂತ ಅಣ್ಣ ಇದು ಎಂತ ಅಣ್ಣಚಂಗೆ ಎಲ್ಲ ಮನೆ ಕಾಳ ಹಂಗೆ ಅವರು ಧನ್ಯವಾದ ಅನ್ನುವಂಥವ್ರು ಈ ಮೂಲಕ ಅದು ನಂಗೆ ಓಡಿಂಡ್ ಪೋಯ್ತು ಮ್ಯಾರಥಾನ್ ರನ್ನರ್ಸ್ ಪುಡ್ಸಂಡು ಹಂಗಡ ಮನೆಗೆ ಪೋಯ್ತು ಹಂಗಡಲ್ಲಿ ಆಶೀರ್ವಾದ ಅರ್ಥನ ಬಪ್ಪದು ಇದು ಭಾರಿ ಮುಖ್ಯ ಅನ್ನುವಂಥ ವಿಚಾರ ಅಂತ ನಾನು ಜ್ಞಾನ ಮಾಡೀವಿ.
ಆದ್ಯಕ್ಕೆ ಕಳಿಕೂಟ ನಡ್ತೋಣೊಂದು ಜ್ಞಾನ ಮಾಡಿನ ಪಿಂಜ ನಿಂಗಡ ಮನೆ ಕರಡ ಸಹಕಾರ ಎನ್ನ ನೆಂಜತ್ತು?
ನಂಗೆ ಮಿಂಜಂಜೋ ನನ್ನ ಅಣ್ಣನಕ್ಕೆ ನಂಗೆ ಒರೇ ಕಡೆ ಇಲ್ಲ, ತುಂಬ ಕಡೆ ಉಂಟು. ಆಚೆ ನಂಗೆ ಈ ಹಾಕಿನ ಮೇರೆ ಕೊಂಡು ನಂಗೆ ಅವರು 20 20 ದಂಡ ಮುಂದೆ ದಂಡಾರೇಷನ್ ಕಲ್ಚನೋಳ ನಂಗೆ. ಅಲ್ಲಿಂದ ನಂಗೆ ಹಾಕಿ ಎಕ್ಕ ಸ್ಟಾರ್ಟ್ ಆಚೆ ಅಲ್ಲಿಂದ ನಂಗೆ ಎಲ್ಲರೂ ಒಕ್ಕಚ್ಚು ಕೊಡೋಕೆ ಶುರು ಮಾಡಿತ್ತು. ಸೊ ನಂಗಡ ಮನೆ ಕರೆ ನಂಗಡ ಒರೇ ಏಜ್ ಗ್ರೂಪ್ ಕರ ತುಂಬ ಜನ ಉಂಟು. ಸೊ ತುಂಬ ಚಾಯ್ಸ್ ಆಕಾರ ಉಂಟು. ಅಂದರೆ ನಂಗಡಲ್ಲಿ ತುಂಬ ಪೆರಿಯ ಉಂಟು, ಸಮಾಜ ಸೇವೆ ಮಾಡಣ ಹೆಂಗೆ ಉಂಟು, ತುಂಬ ಪ್ರಪಂಚ ನೋಟ್ನ ಹೆಂಗೆ ಉಂಟು. ಹಂಗಡ ಮಾರ್ಗದರ್ಶನತ್ಲ ನಂಗೆ ಇಲ್ಲಿ ಹಾಕಣಕ್ಕೆ ಕಾರ್ಯಕ್ರಮ ಉಂಟು ಬಂತು.
ತಾಮನೆ ಮುಡಿಯಡ ಸಹಕಾರ ಏನೇ ಉಂಟು?
ನಂಗಡಲ್ಲಿ ನಿಂಗೆ ಕಂಚುಕುರಿ ಫ್ಲ್ಯಾಗ್ ಎಡ್ತೋಕ ನೋಟೋಕ ನೋಟಿತಿಕ್ಕು ದಾರ್ಲೋ ನಂಗೆ ಫ್ಲ್ಯಾಗ್ ಎಡ್ತೊಂಡು ಬಂದ ಪಿಂಜಂಚಿ ನಿಂಗಡಲ್ಲಿ ತುಂಬ ಮೂಡಿಯ ಜಾಸ್ತಿ ಕಂಬ ಅಂತ ನಂಗೆ ವುಮನ್ ಎಂಪವರ್ಮೆಂಟ್ ಜಾಸ್ತಿ ಒತ್ತು ಕೊಡಪ ಅಂತ. ಸೊ ನಂಗಡ ತಾಮನ್ಯ ಮುಡಿಯ ಯಥೇಚ್ಛವಾಯ್ತುಂಡು, ಅಂಗಡ ತುಂಬ ಸಹಕಾರ ಉಂಡು, ಇನ್ವಾಲ್ವ್ಮೆಂಟ್ ತುಂಬ ಉಂಡು ಅಂಗಡ. ಹಂಗೆ ಕೈ ಮ್ಯಾಚ್ ಸ್ಟಾರ್ಟ್ ಆದ ಪಿಂಜ ಬಂತು ಇಲ್ಲೇ ಇಪ್ಪಂತವ್ರ ವ್ಯವಸ್ಥೆ ಉಂಡು. ಸೊ ಅಂಡಕೊಂಡು ನಂಗೆ ಮ್ಯಾಚ್ ಚಾಯ್ತ ನಡ್ತೋಲುಂಡು ಅಂತವ್ರು ನಂಬಿಕೆ ಉಂಟು.
ಊರ್ ಕರಡ?
ನಂಗಕ್ಕೆ ಮಡಿಕೇರಿ ಪಕ್ಕ ಅಂಡ ಕೂಡ ನಂಗಡ ಇಲ್ಲಿ ಒಟ್ಟಿಕೇರಿ ನಾಡು, ನಂಗಡ ಊರ್ಕರ ಊರು ನಾಡು ತುಂಬ ಚಾಯಲುಂಡು. ಈವನ್ ನಂಗಡ ಲೋಗೋ ಲಾಂಚಕ್ಕೂ ಜನ ತುಂಬ ಬಂತು ಸಹಕಾರ ಮಾಡಿತ್ತು. ಅಂದನೆ ಊರ್ಕರ ಇಕ್ಕ ಗ್ರೌಂಡ್ ಪಣಿ ಆಯಿಂಡ್ ಇಪ್ಪಕ್ಕೂ ಸುಮಾರು ಜನ ಸುಮಾರು ದಿನ ಅಲ್ಲೇ ಉಂಟು. ನೀರು ವ್ಯವಸ್ಥೆ ಆಯ್ಕು, ಮೋಟ್ರ್ ನೋಟೋದಿಕ್ಕು ಅಥವಾ ಗ್ರೌಂಡ್ರ ಕೆಲಸ ನೋಟೋದಿಕ್ಕು ಬಂತು. ಊರು ಕರಡ ಸಹಾಯ ತುಂಬ ಉಂಟು. ಊರು ಕರಡದ್ದೇ ಉಂಡಲ್ಲ, ಈವನ್ ಮಡಿಕೇರಿ ಸುತ್ತಮುತ್ತ ಉಳ್ಳಂಗ, ಮಡಿಕೇರಿ ಟೌನ್ ಉಳ್ಳಂಗಡದು, ಸಿಟಿಲಿ ಉಳ್ಳಂಗಡದು ಸಹಾಯ ತುಂಬ ಉಂಟು.
ನೀರ ವ್ಯವಸ್ಥೆ?
ನೀರು ಅಲ್ಲಿ ಬೋರ್ವೆಲ್ ಉಂಟು ದಂಡ ஒரு ಜಾಗತ್. ಅಲ್ಲೇ ಕಾಲೇಜರ ಸುತ್ತಮುತ್ತ ನೀರ ವ್ಯವಸ್ಥೆ ಉಂಟು. ನಿಂಗೆ ಅಲ್ಲಿ ಕಾಲೇಜರ ಸುತ್ತಮುತ್ತ ನೋಡಿ ಬೇಲು ಮಿನ್ನೆಲ್ಲ ಬೇಲು ಇಂಜದು ಅಲ್ಲಿ ನೀರ ವ್ಯವಸ್ಥೆ ಉಂಟು. ಅಂದ್ರೆ ಅವ್ರು ದಂಡು ಮುಂದೆ ಮನೆ ಕರಡ ಕೂಡ ತಕ್ಕ ಬರಂತ ಹಿಂಗೆ ನೀರ ವ್ಯವಸ್ಥೆ ಮಾಡಿತ್ತಂತ ನಂಗೆ.
ಆಖಿರಿ ಸಮಾರಂಭಕ್ಕೆ ದಾರು ಮುಖ್ಯ ಬಿಂದು?
ಈ ಕೊಡವ ಹಾಕಿ ಅಂತ ಉಂಟು ಕೊಲೋಣಿ ಕೊಡವ ಹಾಕಿ ಇದು ನಂಗೆ ಈ ಕುರಿ ಮುದ್ದನೆಗೆ ನಡ್ತು. ಇದು ಕೊಡೋಡ ನಮ್ಮೆ, ಕೊಡೋಡ ಹಾಕಿ ನಮ್ಮೆ. ಇದು ನಿಂಗೆ ಪ್ರಪಂಚದಲ್ಲೇ ಕೇಳಿಪೋದಂಥದ್ದು. ಇದು ಬರೀ ಈಗ ಮೈಸೂರು, ಬೆಂಗಳೂರು ಈವನ್ ಡೆಲ್ಲಿ ಮನೆಯಂದು ನಂಗೆ ಡೆಲ್ಲಿಂದರ ಕಾಂಟ್ಯಾಕ್ಟ್ ಮಾಡುತ್ತಿಂತ ಇಂಥವ್ರನ್ನೆಲ್ಲ ಇವೆಂಟ್ ನಡಪ ನಿಂಗೆ ಇನ್ನೂ ಪಬ್ಲಿಸಿಟಿ ಮಾಡೋಂಡು ಒಂದು, because ನಂಗೆ ಸೋಷಿಯಲ್ ಮೀಡಿಯಾ ತುಂಬ ಆ್ಯಕ್ಟಿವ್ ಆಯ್ತುಂಡು. ದೇನ್ ಇಟ್ಲು ನಂಗೆ ಮೋಸ್ಟ್ಲಿ ಸೆಮಿಫೈನಲ್ಸ್ಗೆ Indian hockey women's captain Lal Rang ಸಿಯಾಮೇನುಂಡು, ಹಂಗೆ ಬಂದನುಂಡು. ಹಂಗಡ ಕೂಡ ಇಂಡಿಯನ್ ಸ್ಕ್ವಾಡ್ ಲಿಕ್ಕಲುಂಡು Manpreet Singh, double Olympian, ex Indian captain, ಐಂಗಳು ಬಂದನುಂಡು. ಸೊ ಅದೊರು ವಿಶೇಷತೆ ಇಪ್ಪ, because ಈ ಸ್ಕ್ವಾಡ್ ಕಳಚನ್ ಉಳ್ಳ ಬಪ್ಪ ಅಂಚಂಗಿ ನಂಗೊಕೊರು ಪೆರ್ಮೆರ ವಿಚಾರ. ಈ ಹಾಕಿ ನಮ್ಮೆಕ್ ಬಂತು ನಂಗಡ ಕೂಡ ಕೂಡಿ ಆಡಂಡು ஒரு ದಿನ ಫುಲ್ ಹಿಂಗ ನಂಗಡ ಕೂಡ ಇಪ್ಪ.
ಮಾಧ್ಯಮಕರಡ ಸಾಕರ ಏನನೆ ಉಂಡು?
ಮಾಧ್ಯಮಕರ ಸುರು ದಿನ ತುಂಜೆ ಇಂದಾಕಣೆಕ್ ನಂಗೆ ತುಂಬ ಮಾರ್ಗದರ್ಶನ ತಂತು ತುಂಬ ಸಹಕಾರ ಮಾಡಿತ್ತು. ಈ 396 ಟೀಮ್ ರಿಜಿಸ್ಟರ್ ಆಪಕ್ಕೆ ಎಂದನೆ ನಂಗಡ ಟೀಮ್ ಕೆಲಸ ಮಾಡಿತ್ತು. ಎಲ್ಲ ಮನೆ ಕರಳು ಕಾರಣ ಅಚ್ಚಿಕೆ ಸಹಾಯ ಮಾಧ್ಯಮ ಕರಡೋದು ಉಂಟು. ಹಂಗಡ ಸಹಾಯ ಇಂಜನ್ ಕೊಂಡೆ ನಂಗೆ ಈ ನಂಬರ್ ಮಡಿಕೇರಿಲಿ ಸಿಲ್ವರ್ ಜೂಬಿಲಿಗೆ 396 ನಂಬರ್ ಹೆಚ್ಚು ಅಪ್ಪಕ್ಕೆ ಹಿಂಗಡೆಲ್ಲ ಸಹಕಾರ ತಗೊಂಡು ಕಾರಣ.
ರಿಜಿಸ್ಟ್ರೇಷನ್ ಏನನ್ನೇ ಮಾಡಿರನೀಗ?
ನಂಗೆ ಈ ಕುರಿ ஒரு ಪುದಿಯ ஒரு ವಿಚಾರ ಎಡ್ತಂಡು ಬಾತು ಎಂತ ಅಂಚಂಗೆ ರಿಜಿಸ್ಟ್ರೇಷನ್ ನಂಗೆ ವೆಬ್ಸೈಟ್ಲಿ ಆನ್ಲೈನು ಮಾಡಿಚಿ. ನಂಗೆ ಈಗ 396 ಟೀಮ್ ಎಂತ ರಿಜಿಸ್ಟರ್ ಆಯ್ತು, ಅದು 178 ಟೀಮ್ ಆನ್ಲೈನ್ ರಿಜಿಸ್ಟರ್ ಆಚಿ. ಆ ರಿಜಿಸ್ಟ್ರೇಷನ್ ಬರೀ ದಂಡ ನಿಮಿಷದ ಕೆಲಸ. ಎಲ್ಲೇ ಇರ್ ಪ್ರಪಂಚದ ಏದು ಭಾಗತ್ಲೆ ಎಂಜತೆಂಗಿ ಲಾಗಿನ್ ಮಾಡಿತ್ತು ದಂಡ ನಿಮಿಷಕ್ಕೆ ಮಾಡಿಚಿ. ಅದು ನಂಗೆ ಮೇಲ್ ಇಮೇಲ್ ಬ್ಯಾಕಪ್ ಅಪ್ಪಿಂತ ನಂಗೆ ಬಂದನಕ್ಕೆ ಇಮಿಡಿಯೇಟ್ ರಿಸಿಪ್ಟ್ ಹೆಂಗಕ್ಕೆ ಕೊಡ್ಪಿಂತ. ಅದನ್ನು ಕೂಡ ನಂಗೆ ಪಳಿಯದು ಎಂತ ಉಂಟು, ಇನ್ನು ಆರ್ಗ್ಯಾನಿಕ್ ಮೆಥಡ್ ಒಂದು ನಾವು ಪಳಿಯೋದು 40 ಪಾಯಿಂಟ್ ಉಂಟು. ಕೊಡಗರ ವಿಧ ವಿಧ ಜಾಗದಲ್ಲಿ ಎಲ್ಲ ಕಲೆಕ್ಷನ್ ಬುಕ್ ಕೊಡ್ತಿತ್ತು. ಐಂಗಳು ತುಂಬ ಸಹಕಾರ ಮಾಡಿತ್ತು. ಅಂಗಡ ಸುತ್ತಮುತ್ತ ಊರು ಕರಡಕಂಜ ಹಂಗೆ ಫೋನ್ ದೂರವಾಣಿಲಿ ಕಾಂಟ್ಯಾಕ್ಟ್ ಮಾಡಿತ್ತು, ಟೀಮ್ ಇಡೀ ನಡೀತು. ಅಂಗಡ ಹಬ್ಬಂಜ ನಂಗೆ ತುಂಬ ಎಂಟ್ರೀಸ್ ಬಂತು.
26ನೇ ಕಾಲತ್ರ ಹಾಕಿ ನಮ್ಮೆನ ದಾರ್ ನಡ್ತು?
26ನೇ ಕಾಲತ್ರ ಹಾಕಿ ನಮ್ಮೆನ ಚಾನಂಡ ಒಕ್ಕಕಾರ ನಡ್ತೇನುಂಡು. ಅಂಗಡ ಕೂಡ ನಂಗೆ ಸಂಪರ್ಕತ್ಲುಂಡು. ಅಂಗಕ್ಕೆ ಎಂತೆಲ್ಲ ನಂಗಡ ಕೈಲಿ ಆಪಂತ ಇನ್ಫಾರ್ಮೇಷನ್ ಎಂತ ಉಂಡು, ನಂಗೆ ಎಂತ ಡೇಟಾಬೇಸ್ ಕಲೆಕ್ಟ್ ಮಾಡಿತ್ತು. ನಂಗೆ ಈ ಕುರಿ ಎಂತ ಮಾಡಿತ್ತು ಅಂಚಂಗೆ ಟೀಮ್ ಎಂಟ್ರಿ ಪಿಂಜ ಮನೆಕಾರ ಇಂಗಡ ಪೆದ ಮೊಬೈಲ್ ನಂಬರ್ ಎಲ್ಲ ஒரு ಡೇಟಾ ಶೀಟ್ ಮಾಡಿ വെച്ചിತ್ತು. ನಂಗೆ ಈಗ ಬಪ್ಪಕಾಲ ದಾರಿ ನಡ್ತು ಹಿಂಗೆ ಅದನ್ನು ಕೊಡ್ಪ, because ಹಿಂಗೆ ತುಂಬ ಈಸಿ ಅಪ್ಪ. ಅಲ್ಲಿ ನಾನು ಮಿಂಜ ಕೊಡ್ತೋಪಕ್ಕೆ ಭಾರಿ ಸುಲಭ ಅಂಗಡ ಕೂಡ ನಂಗೆ ನಿರಂತರ ಸಂಪರ್ಕ ತುಂಡು. ಅಂಗಡ ನಂಗಡ ಲೋಗೋ ಲಾಂಚಿಗೆ ಬಂದಿಂತು, ಈಗ ಇನಾಗ್ರೇಷನ್ಗೆ ಬಪ್ಪ ಬಪ್ಪ ನಣ್ಣಿತ್ತು.
ಪಿಂಜ ಫೈನಲ್ಸ್ಗೂ ಹಿಂಗೆ ಬಂತು ಓಜ ಕೊಟ್ಟು ಅಂತವ್ರ ಕಾರ್ಯಕ್ರಮ ಉಂಟು. ಸೊ ಹಂಗೆ ಕೂಡ ನಂಗೆ ನಿರಂತರ ಸಂಪರ್ಕ ಉಂಟು.
ರಾಜ ಬೆಳ್ಳಿಪ್ಪ ಇಂಗಳೆ, ನಿಂಗೆ ಎಂತ ಅಣ್ವೀರ ನಿಂಗಡ ಹಾಕಿ ನಮ್ಮೆರ ಬಗ್ಗೆ?
ಊರ್ಕರ ನಾಡ್ಕರ ಕೇರಿಕರ ಎಲ್ಲರೂ ಸಹಕಾರ ತಂದಿತ್ತು. ನಂಗಡ ಕೂಡ ಒತ್ತರ ಮೇಲೆ ಇಂಜಿತ್ತು ನಂಗೆ ಸಹಕಾರ ತರಂಡು ಅಣಿತು ನಾನು ಕೊಟ್ಟವಿ. ಇನ್ನೊರು ವಿಷಯ ಅಂತಂದು ಚೆಂಗಿ ಈ ಹಾಕಿ ನಮ್ಮ ಮೇಲೆ ಈ ತಂದು ಬೆಂದಿರ ವಿಚಾರದ್ರ ಬಗ್ಗೆ ಇದು ನಡೆದನುಂಡು. ಅದಂಗೆ ಕಂಚ ಕುರಿ ದಾರ ನಡ್ತಿತ್ತಾತು ಹಂಗಳೇ ಈ ಕುರಿಯು ನಡ್ತಿ ತಪ್ಪನಕ್ಕೆ ಉಂಡು. ಹಿಂಗೆ ಎಲ್ಲರೂ ಬಂದಿತ್ತು, ಎಲ್ಲರೂ ಕೂಡಿ ಆಡಿತ್ತು, ಸಹಕಾರ ತರಂಡು ನಡೀತು ಕೊಟ್ಟವಿ.
ಆಕಿರಿಕ್ ಕ್ರೀಡಾಭಿಮಾನಿಗಳ ನಿಂಗ ಎಂತ ಕೇಟವೀರ?
ನಂಗೆ ಮುದ್ದಂಡ ಒಕ್ಕಡ ಪರವಾಯ್ತು ಎಂತ ಅಣ್ಣು ಅಂಚಂಗಿ ನನ್ನ ಅಕ್ಕಲೆ ಅಣ್ಣನಕ್ಕೆ ಇದು ಕೊಡವಡ ಹಾಕಿ ನಮ್ಮೆ, ಇದೀಗ ಕೊಡಗರ ನಮ್ಮೆ ಆಯ್ತುಂಟು. ಕೇಳಿಪಟ್ಟ ನಮ್ಮೆ ಗಿನ್ನಿಸ್ ದಾಖಲೆಕ್ಕೂ ಲಿಮ್ಕಾ ಬುಕ್ ಆಫ್ ರೆಕಾರ್ಡಿಕ್ಕೂ global 501 must be there events ಅನ್ನೋರು ಮ್ಯಾಗ್ಝಿನ್ಲ ಫೀಚರ್ ಅನ್ನೋಂಥವ್ರು ನಮ್ಮೆ ಇದು. ಇದಂಗೆ ಎಲ್ಲರೂ ಬಾರಿ ಸರ್ವ ಜನ ಬರಲು ಏನಂಗಂಚಂಗಿ ಕ್ರೀಡೆಕ್ಕೆ ಸ್ಪೋರ್ಟ್ಸಕ್ಕೆ ಜಾತಿ ಭೇದ ಒಂದೂ ಇಲ್ಲ, ಎಲ್ಲ ಜನ ಬಂತು ಈ ಕಳಿ ನಮ್ಮೆಕ್ಕು ಕೂಡಿತ್ತು ಇದನ್ನು ಬಲ್ಲಿಯವರು ಯಶಸ್ವಿ ಮಾಡಿ ತರೋಣೊಂದು ನಂಗ ನಿಂಗಡಲ್ಲಿ ಕೊಡಗ ಸಮಸ್ತ ಜನ, ಕೊಡಗರಲ್ಲ ಇಡೀ ದೇಶತರ ಜನತೆಯಲ್ಲಿ ಕೊಟ್ಟವ.
25ನೇ ಕಾಲತ್ರ ಬೊಳ್ಳಿ ನಮ್ಮೆನ ನಿಂಗ ನಡ್ತಿಂಡುಳಿರ. ನಿಂಗಡ ಕಳಿಕೂಟ ಛಾಯೋಡೆ ಆಡು ನಿಂಗಡಲ್ಲಿ ಕಳಿಪಂತ ಕಳಿಕಾರಕ್ಕೆ ಜಿಲ್ಲೆ ರಾಜ್ಯ ದೇಶ ಮಟ್ಟತ್ ಪದ ಬರಡನ್ ಕೇಟಂಡು ಇಚ್ಚನೆರ ನಿಂಗಡ ನಮ್ಮೆರ ತಯಾರಿರ ಬಗ್ಗೆ ತಕ್ಪನ್ ತುಳಿರ ಇಲ್ಲಿಗೆ ಬಂತು ನಿಂಗ ನಲ್ಲಮ್ಮೆ.
ನಲ್ಲಮ್ಮೆ.
ನಲ್ಲ.
ಇಚ್ಚನೇರ ಇದೇ ತಿಂಗ 28 ಕೊಡವ ಒಕ್ಕಡೊಕ್ಕಡ ನಡುಲು ನಡಪ ಮುದ್ದಂಡ ಕಪ್ ಬೊಳ್ಳಿ ನಮ್ಮೆರ ಮುಪ್ಪಡೆ ತಯಾರಿ ಎನ್ನನೆ ನಡೆದನುಂಡು ಎನ್ನುವಂಡ ಮೀದ ಈ ಕಳಿಕೂಟತ್ರ ಅಧ್ಯಕ್ಷಗಳಾನ ಮುದ್ದಂಡ ರಶೀನ್ ಸುಬ್ಬಯ್ಯ ಪಿಂಜ ಮುದ್ದಂಡ ಒಕ್ಕತ್ರ ರಾಜ ಬೆಳ್ಯಪ್ಪ ಐಂಡ ಕೂಡ ನಡ್ತನ ತಕ್ಕಬಾಕು ಕೇಟಿರ. ತಕ್ಕಬಾಕಲು ಕೂಡಿಯಾಡು ನೋವು ಬಾಳೆಯಡ ದಿವ್ಯಾ ಮಂದಪ್ಪ. ಇಲ್ಲಿಕ್ ಇಂದೆತ್ರ ಕೊಡವಸಿರಿ ಕಾರ್ಯಕ್ರಮ ತಂದತ್ ಕೇಟಳ್ತ ನಿಂಗಕ್ಕೆಲ್ಲ ನಮಸ್ಕಾರ.
ಕೊಡವಸಿರಿ ಕಾರ್ಯಕ್ರಮ ಪ್ರಸಾರವಾಯಿತು.